ಸ್ನೇಹಿತರೆ, ಡೈಲಿ ಹಂಟ್ ನ್ಯೂಸ್ ಪೇಪರ್ನಲ್ಲೂ ಕೂಡ ಅನುದಾನಿತ ಶಾಲೆಗಳ ಖಾಲಿ ಹುದ್ದೆ ಭರ್ತಿಗೆ ಚುರುಕನ್ನು ಮುಟ್ಟಿಸಬೇಕು ಅಂತ ಹೇಳಿ ಸಚಿವ ಮಧು ಬಂಗಾರಪ್ಪರವರಿಗೆ ಮನವಿಯನ್ನು ಕೊಟ್ಟಿರುವಂತಹ ಅನುದಾನಿತ ಶಿಕ್ಷಣ ಸಂಸ್ಥೆಗಳ ಅನುದಾನ ರಹಿತ ಶಿಕ್ಷಕರ ಸಂಘಟನೆಯ ವರದಿ ಪ್ರಕಟ ಆಗಿದೆ. ದಯಮಾಡಿ ಈ ವರದಿಯನ್ನು ಗಮನಿಸಿ. ಸಾಕಷ್ಟು ಪತ್ರಿಕೆಗಳಲ್ಲಿ ಈ ಕುರಿತಾದಂತಹ ವರದಿಗಳು ಪ್ರಕಟ ಆಗ್ತಾನೇ ಇದ್ದಾವೆ. ಅಂದರೆ ಇದರ ತೀವ್ರತೆ ಎಷ್ಟಿದೆ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ಆದಷ್ಟು ಬೇಗ ಈ ಹುದ್ದೆಗಳು ಭರ್ತಿಯಾಗಲಿ, ನಮ್ಮ ಅನುದಾನಿತ ಶಿಕ್ಷಣ ಸಂಸ್ಥೆಗಳು ಇನ್ನೂ ಹೆಚ್ಚಿನ ಪ್ರಗತಿಯನ್ನು ಸಾಧಿಸಲಿ ಅನ್ನುವಂತಹ ನಿಟ್ಟಿನಲ್ಲಿ ಪ್ರಯತ್ನಗಳು ನಡೀತಾ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶಿಕ್ಷಣ ಸಚಿವರು ಹಾಗೆಯೇ ಅಧಿಕಾರಿ ವರ್ಗ ಈ ಒಂದು ಕಾರ್ಯಕ್ಕೆ ಚುರುಕನ್ನು ಮುಟ್ಟಿಸಲಿ ಅನ್ನುವಂತಹ ಒಂದು ವಿಚಾರವನ್ನು ಈ ಸಂಘಟನೆ, ಅಂದರೆ ನಮ್ಮ ಸಂಘಟನೆ ಸರ್ಕಾರದ ಗಮನಕ್ಕೆ ತರ್ತಾ ಇದೆ. ಜೊತೆ ಜೊತೆಗೆ ತಮ್ಮ ಬೇಡಿಕೆಗಳನ್ನು ಕೂಡ ಸರ್ಕಾರದ ಮುಂದೆ ನಮ್ಮ ಸಂಘಟನೆ ಇಟ್ಟಿದೆ. ಆ ಬೇಡಿಕೆಗಳ ವರದಿ ನಿಮ್ಮ ಮುಂದೆ ಹೀಗಿದೆ ನೋಡಿ. ಖಂಡಿತವಾಗಿ ನಮ್ಮ ಶಿಕ್ಷಣ ಮಂತ್ರಿಗಳು ಈ ಕುರಿತಾಗಿ ಒಂದು ಒಳ್ಳೆಯ ನಿರ್ಧಾರಕ್ಕೆ ಆದಷ್ಟು ಬೇಗ ಬರ್ತಾರೆ ಅನ್ನುವಂತಹ ವಿಶ್ವಾಸವನ್ನು ನಾವು ಹೊಂದಿದ್ದೇವೆ. ಧನ್ಯವಾದಗಳು.